ಜನನಿ ಮತ್ತು ಜನ್ಮಭೂಮಿ ಸ್ವರ್ಗಕ್ಕಿಂತಲೂ ಮಿಗಿಲು ಎಂದು ರಾಮಾಯಣದಲ್ಲಿ ಬರುವ ಮರ್ಯಾದಾ ಪುರುಷೋತ್ತಮ ಶ್ರೀರಾಮನ ಮಾತು ನನಗೆ ದೇಶ ಮತ್ತು ದೇಶಭಕ್ತಿ, ದೇಶ ಪ್ರೇಮ ವಿಷಯ ಬಂದಾಗ ಎಂದೆಂದಿಗೂ ಆದರ್ಶವಾಗಿ ಕಾಣುತ್ತದೆ. ಇಂದು ನಾನು ಭಾರತದ ಬಗ್ಗೆ ಮಾತನಾಡುತ್ತಾ ಕೆಲವು ನಿದರ್ಶನಗಳನ್ನು ಪ್ರಸ್ತುತಪಡಿಸುತ್ತೇನೆ. ಭಾರತದ ಕದನದ ಇತಿಹಾಸವು ರೋಚಕವಾಗಿದೆ. ಒಬ್ಬ ಪುಟ್ಟ ಬಾಲಕ ಚಂದ್ರಶೇಖರ್ ತಿವಾರಿ, ಆತ ಪೊಲೀಸರಿಗೆ ಕಲ್ಲಿನಿಂದ ಹೊಡೆದ ಅನ್ನೋ ಕಾರಣಕ್ಕೋಸ್ಕರ ಕೋರ್ಟಿನ ಕಟಕಟನೆ ನಿಲ್ಲಿಸಿದ್ರು. ಆಗ ಮೊದಲನೇ ಪ್ರಶ್ನೆ ಕೇಳಿದ್ರು ಜಡ್ಜ್ ಸಾಹೇಬ್ರು, ನಿನ್ನ ಹೆಸರೇನಪ್ಪ ಅಂತ. ಆಗ ಆ ಬಾಲಕ ಚಂದ್ರಶೇಖರ್ ತಿವಾರಿ ಅನ್ಬೇಕಿತ್ತು, ಆದ್ರೆ ಆಜಾದ್ ಅಂದ. ಆಜಾದ್ ಅಂದ್ರೆ ಸ್ವಾತಂತ್ರ್ಯ. ದೇಶಕ್ಕೆ ಸ್ವಾತಂತ್ರ್ಯ ಇಲ್ಲದೆ ಹೋದಾಗ ನನ್ನ ಹೆಸರೇ ಸ್ವಾತಂತ್ರ್ಯ ಅಂದ ಬಾಲಕ ಅವನು. ಜಡ್ಜ್ ಕೇಳಿದ್ರು, ನಿನ್ನ ಅಪ್ಪನ ಹೆಸರೇನು ಅಂತ. ಆ ಬಾಲಕ ಹೇಳ್ದ, ನಿನ್ನಂತ ಹತ್ತಾರು ಜಡ್ಜ್ಗಳನ್ನ ಕಾಲ್ ಕೆಳಗೆ ಇಟ್ಟುಕೊಳ್ಳುವಂತ ಸ್ವಾಧೀನತೆ ನಮ್ಮಪ್ಪ. ಆಗ ಜಡ್ಜ್ಗೆ ಕೋಪ ಬಂತು, ಸರಿಯಾಗಿ ಬೊಗಳು ನಿನ್ನ ಮನೆಯಲ್ಲಿ ಅಂತಂದ್ರು. ಆಗ ಆ ಬಾಲಕ ಅಂದ, ನಮ್ಮಂತವರಿಗೆಲ್ಲಿ ಮನೆ, ಭಾರತವೇ ನನ್ನ ಮನೆ, ಸತ್ಯಕ್ಕೆ ಸೆರೆಮನೆಯೇ ನನ್ನ ಮನೆ, ಇದೇ ನನ್ನ ವಿಳಾಸ, ಬರೆದಿಟ್ಟುಕೊಳ್ಳಿ ಅಂತ ಅಟ್ಟಹಾಸದಿಂದ ಹೇಳಿದ ಬಾಲಕ ಅವನು. ಅವನಿಗೆ 12 ಚಡಿಯೇಟುಗಳ ಶಿಕ್ಷೆ ವಿಧಿಸಲಾಯಿತು. ಪ್ರತಿ ಬಾರಿ ಚಡಿಯೇಟು ತಿನ್ನುವಾಗ ವಂದೇ ಮಾತರಂ ಅಂತ ಹೇಳ್ತಾ ಚಡಿಯೇಟು ತಿಂದ ಹುಡುಗ ಅವನು. ಅವನ ಪೃಷ್ಠಭಾಗ ರಕ್ತಸಿಕ್ತವಾಗಿತ್ತಂತೆ. ಅದನ್ನು ನೋಡಿ ಜೈಲರ್ ಅವನನ್ನು ಕರೆದು ಅವನ ತಲೆ ನೇವರಿಸಿ ಕುಡಿಲಿಕ್ಕೆ ಒಂದು ಲೋಟ ಹಾಲು ಕೊಟ್ಟಂತೆ. ಆಗ ಆ ಬಾಲಕ ಹೇಳ್ದ, ಎಲ್ಲಿವರೆಗೆ ಸ್ವಾತಂತ್ರ್ಯ ಸಿಗಲ್ವೋ ಅಲ್ಲಿವರೆಗೆ ನಾನು ಹಾಲು ಕುಡಿಯಲ್ಲ ಅಂತ. ಆಗ ಆ ಜೈಲರ್ ಒಂದು ಕಾಲು ರೂಪಾಯಿ ಕೊಟ್ಟು ಜೈಲಿನ ನಿಯಮವಿದು, ನಿನ್ನ ಕಾಲಿನ ಗಾಯಕ್ಕೆ ಬ್ಯಾಂಡೇಜ್ ಹಾಕಿಸ್ಕೊ ಅಂತ ಕೊಟ್ರೆ ಆ ಒಂದು ಕಾಲು ರೂಪಾಯಿನ ನೋಡಿ ಹೇಳಿದ್ನಂತೆ, ಈ ದುಡ್ಡನ್ನ ಬ್ರಿಟನ್ನ ರಾಣಿಗೆ ಕೊಡಿ, ಬ್ರಿಟನ್ನ ರಾಣಿಯ ಬೂಟು ನೆಕ್ಕುವ ದರ್ದು ನಿಮಗಿದೆ, ನನಗಲ್ಲ ಅಂತ ಹೇಳಿದ್ನಂತೆ. ಅದನ್ನ ಬಿಸಾಕಿ ಹೇಳಿದ್ನಂತೆ, ದುಶ್ಮನೋ ಕಿ ಗೋಲಿಯೋ ಸೆ ಮೈ ಸಾಮ್ನಾ ಕರುಂಗಾ, ಆಜಾದ್ ಹೂ ಮೈ ಆಜಾದ್ ಹಿ ರಹೂಂಗಾ ಅಂತ ಹೇಳಿದ್ನಂತೆ. ಶತ್ರುಗಳ ಗುಂಡಿಗೆ ಎದೆ ಕೊಡ್ತೀನಿ, ಹುಟ್ಟ ಆಜಾದಾಗಿ ಬಂದೆ, ಸಾಯ್ತಾನು ಸ್ವತಂತ್ರನಾಗೇ ಸಾಯುತ್ತೇನೆ ಅಂತ ಹೇಳಿದಂತಹ ವೀರ ಬಾಲಕ ಮುಂದೆ ಚಂದ್ರಶೇಖರ್ ಆಜಾದಾಗಿ ನಮ್ಮ ದೇಶದ ಸ್ವಾತಂತ್ರ್ಯಕ್ಕಾಗಿ ಹೋರಾಡ್ತಾರಲ್ಲ, ಈ ಹೊತ್ತಿಗೆ ಅವರನ್ನು ನೆನಪಿಸಿಕೊಳ್ಳಬೇಕಾಗಿದೆ. ಸಂತರೊಬ್ರು ಹೇಳ್ತಾ ಇದ್ರು, ಅದೊಮ್ಮೆ ಅವರ ಆಶ್ರಮಕ್ಕೆ ಫೋನ್ಸ್ನ ವ್ಯಕ್ತಿ ಬಂದಿದ್ರಂತೆ. ಅವರು ಚಪ್ಪಲಿನೇ ಹಾಕೊಂಡಿದ್ದಿರಲಿಲ್ಲ. ಆಗ ಆ ಸಂತರು ಪ್ರೀತಿಯಿಂದ ಸಹಜವಾಗಿ ಕೇಳಿದ್ರು. ಆ ಫೋನ್ಸ್ನ ವ್ಯಕ್ತಿ ಕೇಳಿದ್ರು, ಇಲ್ಲ ರೀ, ನೀವು ಚಪ್ಪಲಿನ ಮರ್ತು ಬಂದಿದ್ದೀರೋ ಅಥವಾ ಕಳ್ಕೊಂಡಿದ್ದೀರೋ ಅಂತ ಕೇಳಿದ್ರು. ಆಗ ಆ ವ್ಯಕ್ತಿ ಹೇಳಿದ್ದಂತೆ, ಸ್ವಾಮೀಜಿ, ನಾನು ನನ್ನ ಚಪ್ಪಲ್ನ ಪಾನ್ಸ್ನಲ್ಲೇ ಬಿಟ್ಟು ಬಂದಿದ್ದೀನಿ ಅಂತ ಹೇಳಿದ್ರಂತೆ. ಆಗ ಆ ಸ್ವಾಮೀಜಿ ಆಶ್ಚರ್ಯದಿಂದ ಕೇಳ್ತಾರೆ, ಯಾಕ್ರಿ ನೀವು ಅಲ್ಲೇ ಬಿಟ್ಟು ಬಂದಿರಿ ಚಪ್ಪಲ್ನ ಅಂತ ಆಶ್ಚರ್ಯದಿಂದ ಕೇಳ್ತಾರೆ. ಆಗ ಆ ಬಾಲಕ, ಆ ವ್ಯಕ್ತಿ ಹೇಳ್ತಾರೆ, ಸ್ವಾಮೀಜಿ, ನಾವು ಭಾರತವನ್ನು ನೀವೇನ್ ಅನ್ಕೊಂಡಿರೋ ನನಗೆ ಗೊತ್ತಿಲ್ಲ, ಆದ್ರೆ ನಾವಂತರೂ ಭಾರತವನ್ನ ದೇವಸ್ಥಾನ ಅಂತ ತಿಳ್ಕೊಂಡಿದ್ದೀವಿ. ದೇವಸ್ಥಾನಕ್ಕೆ ಚಪ್ಪಲಿ ಹಾಕೊಂಡು ಹೋಗುವಂತ ರೂಢಿ ನಮಗಿಲ್ಲ, ಹಾಗಾಗಿ ಚಪ್ಪಲಿನ ಅಲ್ಲೇ ಬಿಟ್ಟು ಬಂದಿದ್ದೀವಿ ಅಂತ. ಇಂಥ ಸುಂದರವಾದ ಮಾತಲ್ವಾ? ಜಗತ್ತಿನ ಅನೇಕ ಜನರು ನಮ್ಮ ಭಾರತಕ್ಕೆ ಬರುವಾಗ ಒಮ್ಮೆ ಭೂಮಿ ತಾಯಿ ಸ್ಪರ್ಶ ಮಾಡ್ತಾರೆ. ಸ್ವಾಮಿ ವಿವೇಕಾನಂದರು ಜಗತ್ತನ್ನೆಲ್ಲ ಸುತ್ತಾಡಿದ ನಂತರ ಮರಳಿ ಭಾರತಕ್ಕೆ ಬಂದ್ರಲ್ಲ, ಆಗ ಭಾರತದ ಮಣ್ಣನ್ನು ತಲೆ ಮೇಲೆ ಸುರ್ಕೊಂಡ್ರಂತೆ. ಯಾಕೆ ಅಂತ ಕೇಳಿದ್ರೆ ಅವ್ರು ಹೇಳಿದ್ರು, ಇಷ್ಟು ದಿನ ದೂರವಾಗಿದ್ದ ನಾನು ಮತ್ತೆ ಭಾರತಕ್ಕೆ ಬಂದು ಪುನೀತನಾದೆ ಅನ್ನೋ ಭಾವ ಜಗತ್ತಿನ ಅನೇಕರಿಗೂ ಗೊತ್ತು. ಹೀಗಾಗಿ ನಮ್ಮ ದೇಶವನ್ನ ನಾವಷ್ಟೇ ಮಾತೃಭೂಮಿ ಅಂತ ನಾವಷ್ಟೇನಲ್ಲ, ಜಗತ್ತಿನ ಅನೇಕರು ನಮ್ಮ ಭಾರತವನ್ನ ಮಾತೃಭೂಮಿ ಅಂತ ಹೆಮ್ಮೆಯಿಂದ ಗುರುತಿಸ್ತಾರೆ. ಬೆಳಗಾಗೆದ್ದು ಏನ್ ಮಾಡ್ಬೇಕಂತ ಯಾರಿಗಾದ್ರೂ ಕೇಳಿ, ಅವರು ಅನೇಕರು ಅನೇಕ ಕೆಲಸಗಳನ್ನ ಹೇಳ್ತಿರ್ತಾರೆ. ಆದ್ರೆ ನಮ್ ಗುರುಗಳು ನನ್ಗೆ ಹೇಳ್ತಿದ್ರು, ಬೆಳಗ್ಗೆದ್ದು ಸಮುದ್ರ ವಸನೆ ದೇವಿ ಪರ್ವತಸ್ಥನ ಮಂಡಲೆ ವಿಷ್ಣು ಪತ್ನಿ ನಮಸ್ತುಭ್ಯಂ ಪಾದಸ್ಪರ್ಶ ಕ್ಷಮಸ್ವಯ. ಬೆಳಗ್ಗೆದ್ದು ಭೂಮಿ ತಾಯಿಗೆ ನಮಸ್ಕಾರ ಮಾಡ್ಬೇಕು ಅಂತ. ನಮ್ಮ ಕಾಲನ್ನು ಭೂಮಿ ತಾಯಿಗೆ ತಾಕ್ಸೋಕ್ಕೂ ಮುಂಚೆ, ಅಮ್ಮ ನಿಮ್ಮ ಮಗು ನಾನು, ನಿಮ್ಮನ್ನ ತುಳಿಬಾರ್ದು, ಆದ್ರೆ ಅನಿವಾರ್ಯವಾಗಿ ತುಳಿಬೇಕಾಗಿದೆಯಲ್ಲ ಅಂತ ಒಮ್ಮೆ ಅವಳಿಂದ ಕ್ಷಮೆ ಕೇಳ್ಬೇಕು ಅಂತ ನಮ್ಮ ಗುರುಗಳು ಹೇಳ್ತಿದ್ರು. ಭಾರತದ ಕಲೆ, ಪರಂಪರೆ, ಸಂಸ್ಕೃತಿ, ಇತಿಹಾಸದ ಬಗ್ಗೆ ಹೇಳ್ತಾ ಹೋದ್ರೆ ಸಮಯವೇ ಸಾಕಾಗಲ್ಲ. ಹಾಗಾಗಿ ಅಂತಹ ಅದ್ಭುತವಾದ ನನ್ನ ದೇಶ, ನನ್ನ ದೇಶ ನನಗೆ ಹೆಮ್ಮೆ ಎಂದು ಹೇಳುತ್ತಾ ನನ್ನ ಚಿಕ್ಕ ಅನಿಸಿಕೆಗೆ ಪೂರ್ಣ ವಿರಾಮ ಇಡುತ್ತೇನೆ. ಜೈ ಹಿಂದ್.